ಕಾರ್ ತರ ಹೋಗ್ಲೈತಾಗ ಹೋಗೋಣ ತಗ, ಲೇಟ್ ಆಗೈತೆ ನಡಿ, ಬಡ ಬಡ ಹೋಗೋಣ. ಅಲ್ರಿ ಭಟ್ರ, ಏನು ಮಾಡಿದ್ರಿ ನೀವಂತ? ಏನದ ನಮ್ಗೇನು ಬೇಕಂತ ಮಾಡಿದ್ರೆ ಏನಿದೆ? ನಮ್ಗೆ ಅರ್ಥನ ಆಗ್ಲಿಲ್ಲ ಬಿಡ್ರಿ ಇದು. ಖರೆ ಅಂದ್ರು ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾತ್ ನನಗೆ ಇವತ್ತು.
ಅಲ್ಲ ಗಂಗಮ್ಮ, ನನಗೆ ಅರ್ಥ ಆಗೈತಿ ನಿಮ್ಗೆ ಯಾಕೆ ಇದು ಬ್ಯಾಸರ ಆಗೈತಿ ಅಂತ. ದೇವ್ರಾಣಿ ಮಾಡಿ ಹೇಳ್ತೇನೆ, ನನಗೆ ಈ ಹುಡುಗಿ ಹಿಂಗಂತ ನನಗೆ ಗೊತ್ತಿಲ್ರಪ್ಪ. ನಾ ಯಾಕೆ ತೋರಿಸ್ತೇನೆ ಹೇಳ? ಎಂಥ ಸಂಪ್ರದಾಯಸ್ಥರ ಮನಿ ನಿಮ್ದ, ನನಗೇನು ಹುಚ್ಚ ತೋರ್ಸಾಕ? ಅಲ್ರಿ, ನಡಕ ಆಧಾರ ಇಲ್ಲದ ಏನೇನ್ರ ಹೇಳ್ತಾರ ನೋಡ್ರಿ. ನಾವು ಏನೋ ಅವ್ರ ಮನ್ಯಾಗ ಬಂದು ಕುಂತಿರಂಗಿಲ್ಲ, ನಾವು ನಿಮ್ಮ ಜೊತೆನೇ ಬಂದಿರ್ತೇವಿ. ಬೇಕಂತ ಯಾಕೆ ಮಾಡೋಣ್ರಿ ನಾವು? ಹೇಳ್ರಿ, ನೀವು ಹೇಳ್ರಿ, ನನಗೇನು ಸಿಗ್ತೈತೆ ಲಾಭ? ನನ್ನ ಹೆಸರು ಕೆಡಿಸ್ಕೊಳ್ಳೋದೈತೆ ನಿಮ್ಗೆ ನಾ ಅಂತಗಿನ್ ತೋರಿಸಿ?
ಯವ್ವ, ಇಂಥ ಆಡ್ಬಂದ್ರಿ ಹುಡುಗಿ ನೋಡೇ ಇಲ್ಲ ಬಿಡಣ, ಎಲ್ಲೂ ನೋಡಿಲ್ವಾ ಯವ್ವ. ಒಂದ್ ಈಟ್ರ ಪದ್ಧತ್ ಏನ ಒಂದ್ ನಮನಿ ಹುಚ್ಚಬೇಕ್ರಿ, ಹುಚ್ಚಬರಿಗೆ ಹುಚ್ಚಬರಿಗೆ ಆಡ್ದಂಗೆ ಆಡಕತ್ತೈತ್ವಾ ಎಲ್ರ. ಅಲ್ಲ, ಅವ್ರ ಹೋಗೋರ ಬುದ್ಧಿ ಬೇಡ, ಹೇಳ್ಬೇಕು ಮಾಡ್ಬೇಕು, ಮಂದಿ ಬಂದಾಗ ಹೆಂಗಿರ್ಬೇಕು ಅಂತೇಳಿ ಆಕಿನೂ ಆ ಸಣ್ಣ ಹುಡುಗಿರಿ ಅಂತ ಅನ್ನತ್ತಾಳೆ. ಏನು ಮಾತಾಡ್ತಿ ಇಂತಾರ ಮುಂದೆ? ಹೊಗ ಯವ್ವ, ಇಂಥದೇನ್ರ ಮನಿಗೆ ಕರ್ಕೊಂಬಂದ್ರ ಮಾನ ಮರ್ಯಾದೆ ಇದ್ದಿದ್ದು ಕಳ್ಕೊಂಡು ಹೋಗೋದು ಊರಾಗ ಎಲ್ಲರ. ಹೆಣ್ಣನ್ನು ರೂಪದಾಗ ಐತೆ ಅದು, ನಾವೇನ್ರ ಮಾತಾಡ್ತೀವಿ, ತಾವೊಂದು ಏನ್ರ ಮಾತಾಡ್ತತಿ. ಆಗ ನೀನು ಒಂದ್ ನಮನಿ ಮಂಗ್ಯಾಗ ಹೆಂಡ ಕುಡಿಸ್ದಂಗ ಮಾಡತತಿ.
ಆನಿ ಮಾಡಿ ಹೇಳ್ತೇನ್ರಪ್ಪ ನಾ ಬೇಕಂದ್ರೆ. ನಾ ಏನು ಬೇಕಂತ ಇದನ್ನ ತೋರಿಸಿಲ್ಲ ನಿಮಗೆ. ಅವ್ರು ನನಗೆ ಫೋನ್ಯಾಗ ಹೇಳಿದ್ದೆ ಬೇರೆ. ಈಗ ನೋಡ್ರಿ ಅವ್ರ ಮುಂದೆ ಈಗ ನಾನು ನಿಮ್ಮ ಸೈಡ್ ಕರೆದು ಮಾತಾಡಿ ಹೇಳ್ಬೇಕು ಅನ್ಕೊಂಡೆ ನಾನು. ಸುಮ್ಮನೆ ಈಗ ಅಲ್ಲೂ ಅಪಾರ್ಥಕ್ಕವು ಮತ್ತೆ ಇವು ಸುಮ್ಮನೆ ಒಂದಕ್ಕೊಂದು ಹೋಗಿ ಇನ್ನೊಂದು ಆಗ್ಬಾರ್ದು ಅಂತೇಳಿ ಸುಮ್ಮನೆ ಕುಂತಿದ್ದೆ ನಾ ಬಾಯಿ ಮುಚ್ಕೊಂಡು. ಇಲ್ಲಿಂದ ಹೊರಗೆ ಬಂದ್ರ ಆತ್ ಮೊದಲು ಅಂತ ಹೇಳಿ ಅಷ್ಟೇ. ನಾನು ನಿಮಗಿಂತ ಮೊದಲು ನನಗೆ ಮನಸ್ಸಿಲ್ಲ, ಅವ್ರು ಮಾಡಿದ್ದ ಆಕಾರ ನೋಡಿದ್ರೆ ನನಗೆ ಇಲ್ಲ ಮೊದಲು.
ಹೋಗ್ರಿ, ಏನದ ಹು- ಹೆಣ್ಣನ್ನು ರೂಪದಾಗ ಐತೆ, ಹೋದಿ ಬಿಡ. ಅವ್ರ ಮಣ್ತಾನ ಏನೋ ಬಂದ ಅವ್ರದ್ದು ಎರಡನೇ ಮದುವೆ ಆಗ್ಯಾರ, ಅವ್ರವ್ರ ಮನಸ್ಸದ ಅದು ಬಿಟ್ಟು ಹಾಕುನ. ಹುಡುಗಿಯರ ಒಂದು ನಯ ವಿನಯ ಏನ್ರ ಐತೆ, ನೋಡಾಕುನಾರ ಚಂದ ಐತೆ, ಅದು ಇಲ್ಲ. ಸುಮ್ಮನಾರ ಕುಂದ್ರಾಕತ್ತೈತೆ, ಅದು ಇಲ್ಲ. ಒಂದು ನಮನಿ ಹೆಂಗ ನನಗೆ ಅದ್ರ ಬಗ್ಗೆ ಏನು ಮಾತಾಡಕ ಇಷ್ಟ ಇಲ್ರಪ್ಪ. ಭಾರಿ ಬೇಜಾರಾತ್ ನನಗೆ. ಯಾಕಂದ್ರೆ ನನ್ನ ಮಗಗೆ ಒಂದೇ ಹುಡುಗಿ ನೋಡಾಕ ಹೋಗಿದ್ದೆ ಹಿಂಗಾತಂತೇಳಿ ನನ್ನ ಮನಸ್ಸಿಗೆ ಕರೆ ಅಂದ್ರೆ ಭಾಳ ಅಂದ್ರೆ ಭಾಳ ಬೇಸರ ಆತು.
ಏ ಬಿಡ್ಬೇ ಯವ್ವ, ಏನಾತ ಗೊತ್ತಿರ್ತೈತ್ ನಾ ಯಾರ್ಗಾರ ಮೊದ್ಲ ಏನು ಕನಸು ಬಿದ್ದಿರ್ತೈತೆ ಇಂತಕ್ಕೆ ಬರ್ತಾಳ ಹಂಗಂತ. ತಲೆ ಕೆಡ್ಸ್ಕೊಬಾರ್ದು ಇಂಥವಕ್ಕೆಲ್ಲ. ಇದಿಷ್ಟ ಆಗ್ಲಿಲ್ಲ ಮತ್ತೊಂದು ನೋಡುದು. ಹಂಗಾದ್ರೆ ಜೀವನದಾಗ ಯಾರು ಮತ್ತು ಇನ್ನೊಂದು ಹುಡುಗಿ ನೋಡಕ್ ಹೋಗಕ್ಕಿಲ್ಲ ಬಿಡುವ. ನಿಮ್ಮಂಗೆ ಬೇಸರ ಮಾಡ್ಕೊಂಡ್ ಕುಂತ್ರ ಹಂಗ ಅವು ಇರುವವು, ನಮ್ಗೇನು ಗೊತ್ತಿರ್ತೈತೆ ಮೊದ್ಲು ಇಂತಾರ ಸಿಗ್ತಾರಂತ. ಹಿಂಗ ನೋಡ್ರಿ, ರೊಕ್ಕ ಐತೆ ಅಂದ್ರೆ ಸ್ವಲ್ಪ ಇದೇ ಥರನೇ ಇರ್ತಾರ ಅವ್ರು. ಹಾಂ, ರೊಕ್ಕ ಇದ್ದಾರ ಬಾಳೆ ಎಲ್ಲಾರು ಅಂತ ನಾ ಹೇಳಂಗಿಲ್ಲ, ಒಂದು ಐವತ್ತು ಪರ್ಸೆಂಟ್ ಮಂದಿ ನಮ್ಗೆ ಇಂತಾರ ಸಿಗ್ತಾರೆ. ಯಾಕಂದ್ರೆ ಈಗ ಅವ್ರ ಕಡೆ ರೊಕ್ಕ ಇರ್ತೈತ್ರಿ, ಅವ್ರಿಗೇನು ದರ್ದ್ ಬಿದ್ದಿರ್ತೈತಿ ಇಲ್ಲಿ ಬಂದು ಮಾಡೋದು. ಮತ್ತೆ ಅಲ್ಲ, ಮಾಡಿ ಕೆಲಸ ಮಾಡೋದಂತಲ್ಲ, ಅವ್ರು ಬೆಳೆದಿರೋದು ಹಿಂಗೆ ಬೆಳೆದ್ ಬಿಟ್ಟಿರ್ತಾರ ಅವ್ರು. ಯಾಕಂದ್ರೆ ಎದುರ್ದವ್ರಿಗೆ ತಲೆಗೆ ಬಡ್ದಿರಂಗಿಲ್ಲ ಯಾವುದು. ಮತ್ತು ನಾವೇನು ಮಾಡೋಕ್ಕಾಗಲ್ರಪ್ಪ. ಈಗ ರೊಕ್ಕ ಭಾಳ ಐತಿ, ಚಲೋ ಇರ್ತಾರ ಸ್ವಲ್ಪ ಆರ್ಥಿಕವಾಗಿ ಅಂದ್ರೆ ಅವ್ರು ಹಿಂಗೆ ಆಡಾರ ಮತ್ತೆ ಸ್ವಲ್ಪ.
ಭಟ್ರ, ಸಾಕಿದ ರೊಕ್ಕದ ಸವಾಸ ಸಾಕಿದ. ನನಗೆ ಹೇಳ್ತೇನೆ ನೋಡ್ರಿ ನಿಮಗೆ, ಒಂದು ಒಳ್ಳೆ ಹುಡುಗಿ ನೋಡ್ರಿ. ಮೊದಲು ನಯ ವಿನಯ ಇರ್ಬೇಕು. ನೋಡಾಕ ಒಂದಿಟ್ಟು ಅದ್ರಾಗ ತಕ್ಕ ಮಟ್ಟಕ್ಕಿದ್ರೂ ನಡಿತೈತಿ ನೋಡ್ರಿ. ಬಡವ್ರದ ಆಗೋಲ್ದ ಕೊಟ್ಟತ್ತಾಗ ಮೊದಲಕ್ಕಿ ಒಂದು ಸಭ್ಯತೆ ಇರ್ಬೇಕು. ಬೇರೆಯವ್ರ ಕೂಟ ಮಾತಾಡೋದು ಹೆಂಗೆ ಮೊದಲು ಕಲಿಬೇಕಕ್ಕಿ. ಕೆಲಸ ಹೋದ್ರ ಹೋತ ಆಳು ಹಚ್ಕೊಂಡು ಹೆಂಗಾರ ಮಾಡ್ಸೇನಿ, ರೀತಿ ನೀತಿಯಿಂದ ಬೆಳೆದಿರ್ಬೇಕು ನೋಡಿ ಹುಡುಗಿ. ಸೂಕ್ಷ್ಮ ಇರ್ಬೇಕು. ಹಿಂಗ ಚಂಗಲ್ ಚಂಗಲ ಆಡ ಅಂತ ಹುಡುಗಿ ದಯವಿಟ್ಟು ನಮಗೆ ಬೇಡ ನೋಡ್ರಿ. ಅಂಥದ್ದು ಯಾವ್ದಾರ ಹುಡುಗಿದ್ರೆ ಹೇಳ್ರಿ, ಇಂಥವು ದಯವಿಟ್ಟು ಹೇಳಕ್ ಹೋಗ್ಬೇಡ್ರಿ.
ಇಲ್ರಿ, ಹಿಂಗ ನಾ ಏಕಾಏಕಿನ ಮ್ಯಾಲ ನಿಮಗೆ ಹುಡುಗಿನ ಕ ತೋರ್ಸಕ್ಕ ಕರ್ಕೊಂಡ ಬರಂಗಿಲ್ಲ. ಮೊದಲು ನಾ ಹೋಗಿ ನಾನಾ ಖುದ್ದಾಗಿ ಮಾತಾಡ್ತೇನೆ. ಆ ಹುಡುಗಿ ಅವ್ರ ತಂದೆ ತಾಯಿ ಅವ್ರ ಮಣ್ತಾನ ಏನ ನಾಲ್ಕು ಮಂದಿ ಕಡೆ ವಿಚಾರ ಮಾಡಿ ಹೇಳ್ತೇನೆ. ಯಾಕಂದ್ರೆ ಇಂಥಾರ್ ಕೂಟ ಸೇರಿ ನಮ್ಮ ಇದ್ದಿದ್ದು ಮಾನ ಮರ್ಯಾದೆ ಕಳ್ಕೊಳ್ಳೋದು ನಾವು ನಿಮ್ಮ ಮುಂದೆ ಹಂಗಾತಿವತ್ತು ನನಗಿದೆ ಕಡೆ ಕೆಟ್ಟ ಸಹ ಅಂತ ನನಗೆ ಅಂದ್ರೂ ಸುಮ್ಮನೆ ಕುಂತಿದ್ದೆ ಅಲ್ಲಿ ಸುಳ್ ಸುಳ್ಳ ನಕ್ಕೊಂತ. ಈಗ ಅಲ್ಲಿ ಮಂದ್ಯಾಗದ ಅವಮಾನ ಆಗ್ಬಾರ್ದಂತೆ ಸುಮ್ ಕುಂತಿದ್ದೆ ಅಷ್ಟೇ. ಇಲ್ಲ, ಇದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದ್ಸರಿ ಹೇಳುದಾದ್ರೂ ವಿಚಾರ ಮಾಡಿ ಹೇಳ್ತೇನೆ, ಹಂಗ ಹೇಳುದಿಲ್ಲ ಇನ್ಮೇಲೆ ನಿಮ್ಗೆ. ಆಯ್ತು ನಡಿಬೇಯವ್ವ, ಏನು ಆಗುದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು ಮನುಷ್ಯ. ಇದಿಲ್ಲ ಅಂದ್ರೆ ಇನ್ನೊಂದು ಇದ್ರಕ್ಕಿಂತ ಚಲೋ ಸಿಗ್ಬೋದು. ಯಾಕೆ ತಲೆ ಕೆಡಿಸ್ಕೊಂತಿ ನೋಡೋ, ನಾವು ಯಾವ್ದೂ ಕೆಲಸ ಆತು ಮಾಡೋ ಮಟ ನಮ್ಗೆ ಗೊತ್ತಾಗಂಗಿಲ್ಲ. ನಾವು ಅಲ್ಲೇ ಮನ್ಯಾಗ ಕುತ್ಕೊಂಡ್ರೆ ಗೊತ್ತಾಕಿದ್ದಿಲ್ಲ, ಇಲ್ಲಿ ಬಂದ್ವಿ ಈ ಥರ ಅಂತ ಗೊತ್ತಾತು ಒಂದನೇ ಸಲ. ಈಗ ಎರಡನೇ ಸಲ ಹೇಳಿ ಅವರಿಗೆ ಕರೆಕ್ಟಾಗಿ ಹುಡುಕ್ತಾರ. ಯಾಕೆ ತಲೆ ಕೆಡಿಸ್ಕೊಂತಿ, ನಡಿ ಎತ್ತ ಹೋಗು ನಡಿ.
ಬಾಯ್ ಹ್ಯಾಂಡ್ಸಮ್.
ಯವ್ವ ಮ್ಯಾಲ ನೋಡ್ಬಿ ಅಲ್ಲಿ.
ಅಯ್ಯೋ ಕರ್ಮ, ಇದಕ್ಕೇನು ಬಂದೈತೆ ದೊಡ್ಡ ರೋಗ ಇತ್ತ ಹಿಂದಿಂದ ಬಂದೈತೆ ನೋಡಿದ್ ಮತ್ತೆ ಬಾಯಿ ಅಂತ ಹೇಳಾಕ. ಅಯ್ಯೋ ಕರ್ಮ, ನಡಿಲ್ಲ ಮೊದಲು ಹೋಗು ನಡಿಲ್ಲ ಇಲ್ಲಿಂದ. ಯವ್ವ ಇಂಥ ಹಗ್ಗದ ಮಾನ್ಗೇಡಿ ನಾ ಎಲ್ಲಿ ನೋಡೇ ಇಲ್ಲ ಬಿಡು. ಓ ಯವ್ವ ದೇವ್ರೆ, ಅಡ್ಬಂದಿದ್ದಂಗೈತೆ ನೋಡು ನಮ್ಮನಿ. ನಡ್ರಿ ಮೊದಲು ಹೋಗು ನಡ್ರಿ ಯವ್ವ ಎಲ್ಲರ. ಹೋಗ ಹೋಗ, ಇದ್ರ ಹುಚ್ಚ ಬಾಯ ಹುಳಿ ಹಿಂಡ್ಲಿ ಹೆಣ್ಣ ರೂಪದಾಗ ಐತೆ ಇದು. ನಡ್ರಿ ಯವ್ವ ಹೋಗು ನಡ್ರಿ. ಈ ಗಣ ಮಾನ್ಗೇಡಿ ಬಾಯಿ ಹೆಣ್ಣು ಇಂಥ ಹೆಣ್ಣು ಎಲ್ಲಿ ನೋಡಿದ್ದಿಲ್ಲ ಬಿಡು ನಾನು. ಅಲ್ಲಿ ನೋಡ ಅವ್ರ ಒಳಕ ಶರ ಈಕಿ ಹಿಂದಿಂದ ಬಂದಾಳ ನೋಡಿತ್ತಾಗ ಬಾಯ್ ಹೆಂಡ ಏನ ಅನ್ಲಲ್ಲ ಹಂಡಸಮ್ಮ ಗುಂಡಸಮ್ಮ.
ಏ ನಡ್ರಿ ನಡ್ರಿ ಹೋಗು ನಡ್ರಿ ತಗ. ಯಪ್ಪ ಇಂಥ ಹುಡುಗಿನ ಎಲ್ಲೂ ನೋಡಿದ್ದಿಲ್ಲ ನಡ್ರಿ. ಸುಮ್ಮನೆ ಇಲ್ಲಿ ನಮ್ಗೆ ನಿಲ್ಲಾಕ ನಾಚಿಕೆ ಬರತೈತಪ್ಪ ಯಪ್ಪ. ಥೂ ನಡ್ರಿ ಹೋಗು ನಡ್ರಿ ಮೊದಲೇ. ಸುಮ್ಮನೆ ಇದ್ರೆ ಮತ್ತೆ ಇನ್ನೂ ಏನು ಹುಚ್ಚರಾಕಾರ ಮಾಡ್ತಾಳೋ ಏನೋ, ನಡ್ರಿ ತಗ.
ಛೇ, ಒಂದ್ ಬಾಯು ಹೇಳಿಲ್ಲ ಹಂಗ ಹೋದ್ರು ನೋಡ. ಸೋನು ಕುಚ್ಚಿಗೆ ಚಿಡ್ದ ನಿನಗೆ ಇಲ್ಲದಕ್ಕೆ ಬಂದಿ ಹಿಂದ. ಮಮ್ಮಿ ನಾ ಬಾಯ್ ಹೇಳಕ್ ಬಂದಿದ್ದೆ. ಏ ಊರ್ ಹುಚ್ಚು ಬೋಸಡಿ, ಕೆಳಗೆ ಇಳಿದು ಬರ್ತೀಯನ ಏನ್ ತಗೊಳ್ಳೆ ನಿನಗೆ ಚಪ್ಪಲಿನ. ಹಾ ಓಕೆ ಓಕೆ ಓಕೆ, ಆ ಕಡೆಯಿಂದ ಬರ್ತೇನೆ ಒಳಗ, ನೀವು ಹೋಗ. ಮಕ್ಕೊಂಡಿಲ್ಲ ಇನ್ನೂ, ಹಂಗ ಕುಂತೀರಿ?
ನಿನಗೆ ಎದಕ್ಕೆ ಬೇಕ ನನ್ನ ವಿಷಯ, ಮುಚ್ಕೊಂಡು ಹೋಗ. ಹೇಳಿದ್ದಿಲ್ಲ ರೂಮಿಗೆ ಬರಬೇಡ, ಕಿರಿಕಿರಿ ಹಚ್ಚಬೇಡ ಅಂಥೇಳಿ.
ರೂಮಿಗೆ ಬರಬೇಡ ಅಂದ್ರೆ ಎಲ್ಲ ಹೋಗ್ಬೇಕು ಹಂಗಾದ್ರೆ ನಾನು?
ಹೊರಗೆ ಜಾಗ ಉದೋಕ ಐತ್ ನೋಡು, ಅಲ್ಲಿ ಹೋಗಿ ಬೀಳ.
ನಾ ಬಂದ್ರೆ ನಿಮಗೇನು ತೊಂದರೆ ಆತಿಲ್ಲ?
ಸುಮ್ಮ ಕೊಟ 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 ಹಚ್ತೀನಿ ನೀನು, ನಂಗೆ ನಿದ್ದೆ ಬಂದಾವು, ಮಕ್ಕೋಬೇಕು ಅಷ್ಟ, ಮತ್ತೇನಿಲ್ಲ.
ಏನು ಕೊಟ ಕೊಟ ಹಚ್ಚೀನಿ? ಮಾತಾಡಿದ್ರೆ ಕೊಟ ಕೊಟಾನೆ?
ನಿಂದು ಬರೇ ಇದೆ ಜಗಳ, ಅದ ಒಂದು ಏನ್ರ ಹೇಳಾಕ ಬಂದಿರ್ತಿ. ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ನಂಗೆ ಕೇಳೋದಿಲ್ಲ ನೋಡು. ಸುಮ್ಮನೆ ಹೋಗಿಲ್ಲಿಂದ ಕಿರಿಕಿರಿ ಹಚ್ಚಬೇಡ ನಂಗೆ.
ನಾ ಯಾಕೆ ಬರಬಾರ್ದು? ನಾ ಇಲ್ಲೇ ಬಂದಿಲ್ಲ ಆಕಿ ನೋಡು, ಏನು ಮಾಡ್ತಿ?
ಹಾಯ್ ಅವನವನ ಮ್ಯಾಲೆ ಬಿಡ್ತೀಯನ ಹಂಗ?
ಮತ್ತೆ ಹೆಂಗೆ ಸಿಟ್ ಸಿಟ್ ಮಾಡಿದ್ರೆ ಹಿಂಗ ಮ್ಯಾಲೆ ಹತ್ ಕುಂದಿರ್ತೇನೆ ನೋಡ.
<laughs> ಇದೊಳೆ ಹುಡುಗಾಟ ಆತೋ ಮರ ನಿಂದ, ಇಳಿ ಕೆಳಗ.
ಇಳಂಗಿಲ್ಲ, ನಾ ಇಲ್ಲೇ ಕುಂದಿರ್ತೇನೆ ನೋಡು, ಇಲ್ಲೇ ಮಕ್ಕೋತೇನೆ ನಾ ಸುಮ್ಮನೆ.
ಸಣ್ಣ ಹುಡುಗಿ ನೀನು ಹಿಂಗೆ ಹುಚ್ಚರಾಕಾರ ಮಾಡಾಕ, ಇಳಿ ಕೆಳಗ.
ಹ್ಞೂ ಹ್ಞೂ ಏನು ಮಾಡಿದ್ರು ನಾ ಇಲ್ಲಿಂದ ಇಳಂಗಿಲ್ಲ.
ಹಾಂ, ಆತ್, ಸರಿ ಸರಿ, ಈಗ ಇಳಿ, ಇತ್ತಾಗ ಸೈಡ್ ಕುಂದ್ರು ಬಾ.
ನಾ ಇಲ್ಲೇ ಕುಂತ್ ಮಾತಾಡ್ತೇನೆ, ಏನು ತೊಂದರೆ ಆಗತೈತಿ ನಿಮ್ಗೆ?
ವಜ್ಜದಿ ಇಳಿ ಓ ಮಾರಾಯ.
ನಿಜವಾಗ್ಲೂ ಅಷ್ಟು ಅಜ್ಜದೇನ? ಕರೆ ಹೇಳ.
ಅಷ್ಟೇನಿಲ್ಲ, ಹಂಗೆ ಹೇಳಿದೆ.
ಮತ್ತೆ ಈಗ ನನ್ನ ಮ್ಯಾಲಿನ ಸಿಟ್ಟೆಲ್ಲ ಹೋಗೈತಿಲ್ಲ?
ಹ್ಮ್, ಈಗೇನಿಲ್ಲ, ಈಗ ಹೋಗೈತೆಲ್ಲ.
ಏನ ಕುಸು ಕುಸು ಆವಾಜ್ ಬರತೈತಿ ಇಲ್ಲಿ, ನೋಡುನ್ ತಡಿ. ಯಾರ ಒಟ್ಟ ನಕ್ಕಂಗ ಆಗತ್ತಪ್ಪ. ಇಲ್ಲೇ ಕೆಳಗ್ ಕುಂತ ನೋಡ್ತಾನ ತಡಿ. ಹೇ ಕುಂತ್ರ ಗಾಮಾಗ್ ಬಲ್ತಿದ್, ಇನ್ ಕಡೆ ಬಗ್ಗೆ ನೋಡ್ಬೇಕಿದ್ ಕರೆಕ್ಟಾಗಿ. ಆ ಅಯ್ಯಯ್ಯೋ ದೇವ್ರೇ, ನಮಕ್ಕರ ಇವ್ರು ಸಂಸಾರನ ಛಿದ್ರ ಛಿದ್ರ ಮಾಡ್ಬೇಕನ್ನತ್ತಾಳ. ಇವ್ರು ನೋಡಿದ್ರ ಇಬ್ರು ಒಳ ಕುತ್ಕೊಂಡು ಅಲ್ಲೇ ಹೊಡ್ಯಾಕತ್ತಾರ. ಅಯ್ಯೋ ದೇವ್ರೇ, ನಮಕ್ಕ ಬರತ್ತಿಗೆ ಈ ವಿಷಯ ಮೊದಲು ಹೇಳ್ಬೇಕಕ್ಕಿಗೆ.
ಹೌದು, ಅಗಲಿಂದ ಕೇಳ್ಬೇಕಂದೆ, ಅದು ಏನದ ಪೋಸ್ಟರ್ ಹಾಕಿತಲ್ಲ ಫೋನಿಂದ, ಏನದ?
ಆದ ಕ್ಯಾಲೆಂಡರ್ ಅಂತದ. ಇಲ್ಲೇ ಹೊಂಟಿದ್ರೆ ಹತ್ತು ರೂಪಾಯಿ ಅಂದ್ರೆ ಏನೋ ಒಂಥರ ಮಜಾ ಅನಿಸ್ತ, ಫೋನ್ ಥರ ಸೇಮ್ ತಗೊಂಡೆ.
ಏ ಬ್ಯಾಡೋ ಮಾರ್ಯ, ತೆಗಿಚಲ್ಲತ್ತಾಗ ಒಂದು ನಮೂನಿ ಕಾಣತೈತಿ ನೋಡೋದು.
ಹ್ಞೂ ಸರಿ, ತೆಗಿತೀನಿ ಹಂಗಾದ್ರೆ.
ಮತ್ತು ಊಟ ಮಾಡಿದ್ದೀನಿ ಇಲ್ಲ?
ಇಲ್ಲ.
ತಲೆ ಕೆಟ್ಟೈತೆ ನಿಂದ?
ಮತ್ತು ಊಟಕ್ಕೆ ಕರೆದ್ರೆ ಒಲ್ಲೆ ಅಂದ್ರಲ್ಲ ನೀವು, ಮತ್ತು ನಾನು ಊಟ ಮಾಡಲಿಲ್ಲ ಅದಕ್ಕೆ.
ನಾನು ಊಟ ಮಾಡಿಲ್ಲ ಗೊತ್ತ ನಿಂಗೆ?
ಮತ್ತು ಸುಳ್ಳ್ಯಾಕೆ ಹೇಳಿದ್ರಿ ಊಟ ಮಾಡಿ ಬಂದೇನೆ ಅಂತ ಹೇಳಿ?
ಸಿಟ್ಟು ಬಂದಿತ್ತು ನನಗೆ ನಿನ್ನ ಮೇಲೆ, ಅದಕ್ಕೆ.
ಈಗ ಮುಗೀತಲ್ಲ, ನಡ್ರಿ ಮೊದಲು ಊಟ ಮಾಡೋಣ, ಹೊಟ್ಟೆ ಹಸಿತ್ ನಂದು.
ಸರಿ ನಡಿ ನಡಿ, ಊಟ ಮಾಡು ನಡಿ ಮೊದಲು.
ಅಪ್ಪ ನೋಡಿಗಿಡ್ಯಾರೋ ಮಾರಾಯ, ಇಲ್ಲಿ ಕುಂತಿದ್ ಮೊದಲು ಹೋಗ್ಕನ್ ಸರಿ.
ಹಾಂ ತೆಗ್ದೆ ನೋಡ್ರಿ, ಬರ್ರಿ ಊಟ ಮಾಡಿ ಬರ್ರಿ ಮೊದಲು.
ಹಬ್ಬ ದೇವ್ರಿ, ಹೊಟ್ಟೆ ಸತ್ ಮೊದಲು ಊಟ ಮಾಡ್ತೇನೆ.
ಎಷ್ಟೊತ್ತು ಮಾಡ್ತಾ ನೀವು ಬರಾಕ? ಥು.
ಹಲೋ ಪ್ರಿಯಾ ಮೇಡಮ್.
ಎಷ್ಟೊತ್ತಿಗೆ ಹೇಳಿದೆ, ಎಷ್ಟೊತ್ತಿಗೆ ಬಂದಿ ನೀನು?
ಆಕೆ ಮನೆಗೆ ಹೋಗಿ ಅಲ್ಲಿ ಮಾತಾಡಿ ನಿಂತು ಅಲ್ಲಿ ಮೊದ್ಲ ಮಂದಿ ಇಲ್ದಾಗ ಹೋಗ್ಬೇಕು. ಏನೋ ಅಂತಾರಲ್ಲ, ಯಾರು ನೋಡಿ ಚಪ್ಪಲೆ ಹುಟ್ಟಿಸಿದ್ರು ನನ್ನಲ್ಲಿ ತಪ್ಪಿಸ್ಕೊಂಬರೋ ಮಟ್ಟ ನಮಗೆ ಗೊತ್ತಲ್ಲೇ. ನಿಮ್ದೇನು ಹೊಕ್ಕಟಿ ಇಲ್ಲಿ ಕುಂತ ಹೇಳಾರ್ದ?
ನೀ ಬಾಯಾಗಿಂದ ಉಗುಳ್ ನೆಟ್ಟಗಾರ ಮಾತಾಡ ಮೊದಲ.
ಅವ್ವ ತಾಯಿ, ಉಗುಳಾಕ ಹಂಗಲ್ಲ, ಎರಡು ರೂಪಾಯಿ ಕಡಿಮೆ ಇಪ್ಪತ್ತು ರೂಪಾಯಿ ಕೊಟ್ಟೇನಿಲ್ಲ, ಹಂಗ ಉಗುಳ ಅಂತ ಉಗುಳಾಕ ಆಗಂಗಿಲ್ಲ ಅದನ್ನ.
ಸರಿ, ಹೋಗಿದ್ ಕೆಲಸ ಏನಾತ?
ಏನಾಕಟ್ಟಿ ಕೊಡಂಗಿಲ್ಲ ಮಾಡಂಗಿಲ್ಲ ಅನ್ನಕಟ್ಲ. ನಿನ್ನ ಗಂಡಗೆ ಹೇಳ್ತಾನೆ ನೋಡ, ಅಂದೆ ಸೀರಾ ಬಂದ್ಲು ನೋಡು ಅವಾಗ ಲೈನಿಗೆ.
ಒಟ್ಟು ಕೊಡ್ಸೆ ನಂದಾಳ.
ಹ್ಞೂ, ಹದಿನೈದು ದಿನ ಟೈಮ್ ತೊಗೊಂಡಾಳ, ಈಗ ರೊಕ್ಕಿಲ್ಲ ಅಂತ ಸಜ್ಜು ಮಾಡ್ಬೇಕಂತಕಿ.
ಆಕಿಗೆ ಹದಿನೈದು ದಿನ ಟೈಮ್ ಕೊಟ್ಟಿ?
ಏ ಸುಮ್ ಕುಂಡ್ರವಾ, ನಿನ್ ಕೂಟ ಹೋದ್ರ ಹೋದಾರ. ಇಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ಏನು ದುಡ್ಯಾಕ ಹೋಗ್ಕಾಳ ಆಕಿ ಗೊತ್ತಿಲ್ಲ ನಿನಗೂ. ಸುಮ್ಮನೆ ಏನೋ ಅಂತಾರಲ್ಲ, ಏನೋ ಕೊಡಾಕತ್ತಾರ, ಸುಮ್ಮನೆ ಇಸ್ಕೋಬೇಕ. ಪುರ್ಸತ್ ಐತೆ ಇಲ್ಲಿ, ಎಲ್ಲಿಂದ ತರ್ಬೇಕಿ? ಏನೋ ಹೆದರ್ಸ್ತೇವೆ ಹೆದರ್ಸ್ತೇವೆ, ಹೆದರಿ ಹೆದ್ರಿ ಏನಾರ ಮಾಡ್ಕೊಂಡು ಶಟ್ಲ್ ಅಂದ್ರೆ ನಮ್ಮ ಮ್ಯಾಲ ಬರ್ಬೇಕನ? ಒಂದಿಟ್ಟು ಮನುಷ್ಯತ್ ಬಿಟ್ಕೋ.
ಸಾಯ್ಬೇಕಕ್ಕಿ.
ಅಲ್ಲ, ನೀ ಲವ್ ಮಾಡಿದ್ರೆ ಅವ್ನು ಮುಂದೆ ಹೋಗಿ ಹೇಳ್ಬೇಕಿಲ್ಲ, ನಾ ಇಷ್ಟಪಡ್ತೇನೆ ನಿನ್ನ ಮದುವೆ ಅಕ್ಕನೆ ಅಂತ ಹೇಳಿ. ಅದು ಬಿಟ್ಟು ಇಲ್ಲಿ ಸುಳ್ಳ ಆಕಿ ಯಾರನ್ನ ಮದುವೆ ಆಗ್ಯಾನ, ಆಕಿ ಮೇಲೆ ಕತ್ತಿ ಮಸಿ ಆತಿ ಅಲ್ಲಿ ನೀನು.
ಅದೆಲ್ಲ ನನಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ನೋಡುವ, ಏನ್ರ ಮಾಡ್ಕೊಂಡೆ ಹಾಳಾಗಿ ಹೋಗ್ರಿ. ಹದಿನೈದು ದಿನ ಬಿಟ್ಟು ಕೊಡ್ತೇನಂದಾಳ, ನಾ ಹೋಗಿ ಇಸ್ಕೊಂಡ್ಬರ್ತೇನೆ. ನಿಂದು ಹತ್ತು ಸಾವಿರ ರೂಪಾಯಿ ನೀನು ಮುಟ್ಟಿಸ್ತೇನೆ. ನನ್ನ ಪಾಡಿಗೆ ನಾನು ಬಿಟ್ಟು ಬಿಡು, ನನಗೆ ಆಗುದಿಲ್ಲ ಆಯ್ತು ಇನ್ನು ಮುಂದೆ ವರ್ಷಕ್ಕೆ ದಿನ ದಿನ ಹೋಗುದು. ಯಾರ ನೋಡಿಗಿರಿ ಬಾಯಿಗೆ ಮಾಡಿಲ್ಲ ಚಪ್ ಚಪ್ಪಲ್ಲಿ ಹೊಡಿಬೇಕು ನನ್ನ ಯಾರು?
ನೀ ಏನ್ ತಲೆ ಕೆಡಿಸ್ಕೋಬೇಡ, ಹಂಗೆಲ್ಲ ಏನ್ ಆಗಂಗಿಲ್ಲ ತಗೋ.
ಇವ ಇದು ಕಡೆಡ್ವಾ, ನಿನ್ನ ಕೈ ಮುಗಿತೇನೆ, ನಾನು ಬಿಟ್ಬಿಡು. ಯಾರು ಬ್ಯಾರೆದಾರು ನೋಡ್ಕೊ, ನಮ್ಮ ಕಾಲು ಬೀಳ್ತೇನೆ.
ಸರಿ, ಮೊದಲಿನ ತಂದರ ಕೊಡು.
ಸರಿ ತಗೋ, ಆಕಿ ಕೊಟ್ಟ ಮೇಲೆ ನಿಂಗೆ ಫೋನ್ ಮಾಡ್ತೇನೆ. ನಿಂದು ಏನೈತಿಲ್ಲ ಹತ್ತು ಸಾವಿರ ರೂಪಾಯಿ ನೀ ತೊಗೊಂಡೋಗು. ನಂಗೆ ಲೇಟ್ ಆಗತ್ತೆ, ನಾ ಬರ್ತೇನೆ ವಾ.
ಈ ಹೆದ್ರ ಪುಕ್ಲನ್ ಜೊತೆ ಕುಂತ್ರ ಆಗಲ್ಲ ಇದು. ಹ್ಮ್, ಇದಕ್ಕೇನ್ರ ಬ್ಯಾರೆ ಪ್ಲಾನ ಮಾಡ್ಬೇಕು ನಾನು.